ಹಾಯ್, ನಮಸ್ಕಾರ, ಗುಡ್ ಮಾರ್ನಿಂಗ್. ಇವತ್ತಿನ ದಿನ ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿರಲಿ. ಇವತ್ತು ನಾನು ಸಿಂಪಲ್ ಸೂಪರಾದ ಒಂದು ಗರಿಗರಿಯಾದ ಮೊಟ್ಟೆ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಇದಕ್ಕೆ ತುಂಬ ಹೊತ್ತು ಬೇಕಾಗಿಲ್ಲ, ಪಟಪಟ ಅಂತ ಬೇಗನೆ ಆಗುತ್ತೆ. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಿ ನೋಡಬೇಕು. ಇದು ಬೆಳಗಿನ ನಾಷ್ಟಕ್ಕಾಗುತ್ತೆ, ಮಧ್ಯಾಹ್ನ ಊಟಕ್ಕೂ ಆಗುತ್ತೆ, ಎರಡಕ್ಕೂ ಆಗುತ್ತೆ. ಇದು ಒಂದು ಬಾಣಲಿ ತಗೊಳ್ಳಿ. ಅದಕ್ಕೆ ಇವಾಗ ನೀವು ಯಾವ ಎಣ್ಣೆಯನ್ನು ಬಳಸ್ತೀರೋ ಆ ಎಣ್ಣೆಯನ್ನು ಹಾಕಿ. ನಾನು ಇಲ್ಲಿ ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೇನೆ. ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕಿ. ಈಗ ಹಸಿಮೆಣಸಿನಕಾಯಿ ಹಾಕಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಫ್ರೈ ಆದ ನಂತರ ಒಂದು 4-5 ಹಸಿಮೆಣಸಿನಕಾಯಿ ಕಟ್ ಮಾಡಿ ಹಾಕಿ. ಈಗ 6 ಬೆಳ್ಳುಳ್ಳಿ ಎಸಳನ್ನು ನಾನು ಕಟ್ ಮಾಡಿ ಹಾಕಿದ್ದೇನೆ. ಒಣಮೆಣಸು ಹಾಕಿ. ಇವಾಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ. ಅದು ಘಮ ಘಮ ಅಂತ ಅದರ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿದ ಮೇಲೆ ಒಣಮೆಣಸಿನ ಪುಡಿ ಹಾಕಿ ಅರ್ಧ ಸ್ಪೂನು. ಇವಾಗ ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕಿ. ಮೊಟ್ಟೆ ಅಲ್ವಾ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕಿ ತೊಂದರೆ ಇಲ್ಲ. ಈಗ ಕಾಲು ಸ್ಪೂನು ಕರಿಮೆಣಸು ಕಾಳಿನ ಪುಡಿ ಹಾಕಿ ಸಿಮ್ಮಲ್ಲಿಟ್ಟು ಚೆನ್ನಾಗಿ ಫ್ರೈ ಮಾಡಿ. ಇವಾಗ ವಿನೆಗರ್ ತಗೊಂಡಿದ್ದೀನಿ, ಒಂದು ಸ್ಪೂನಷ್ಟೇ ಹಾಕಿ, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಅಥವಾ ನಿಂಬೆಹಣ್ಣು ರಸ ಕೂಡ ಹಾಕ್ಬೋದು. ಈಗ ಸೋಯಾ ಸಾಸ್ ತಗೊಂಡಿದ್ದೇನೆ, ಇದು ಕೂಡ ಅಷ್ಟೇ, ಒಂದು ಮುಕ್ಕಾಲು ಸ್ಪೂನು ಸಾಕು. ಸುಮ್ಮನೆ ಒಂದು ಸಣ್ಣ ರುಚಿಗೆ ಹಾಕೋದು, ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ಇವಾಗ ರುಚಿಗೆ ತಕ್ಕ ಉಪ್ಪು ಹಾಕಿ. ಇಲ್ಲಿ ನಾನು 4 ಮೊಟ್ಟೆ ತಗೊಂಡಿದ್ದೇನೆ 1.5 ಗ್ಲಾಸ್ ಅಕ್ಕಿಗೆ. ಈಗ 4 ಮೊಟ್ಟೆಯನ್ನು ಈ ಥರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಈ ಥರ ಮಿಕ್ಸ್ ಮಾಡಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಸ್ಟವ್ನ. ಈ ಥರ ಮಿಕ್ಸ್ ಮಾಡ್ತಾ ಹೋಗಬೇಕು. ಇದರ ನೀರೆಲ್ಲ ಸ್ವಲ್ಪ ಬತ್ತಿ ಈ ಥರ ಆಗಬೇಕು ನೋಡಿ. ಇವಾಗ ನಾವು ಮೊದಲೇ ಮಾಡಿಟ್ಟಿರುವ ರೈಸನ್ನ ಹಾಕಿ ನೋಡಿ. 1.5 ಗ್ಲಾಸಷ್ಟು ರೈಸ್ ಇದೆ 4 ಮೊಟ್ಟೆಗೆ. ಇವಾಗ ಅನ್ನನ ಹಾಕ್ಬಿಟ್ಟು ಚೆನ್ನಾಗಿ ಕಲಸಿ. ಇವಾಗ ನೋಡಿ, ಸೂಪರಾದ ಮೊಟ್ಟೆ ಫ್ರೈಡ್ ರೈಸ್ ರೆಡಿ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನಮಗೆ ಒಂದು 20ರಿಂದ 25 ನಿಮಿಷ ಸಾಕು. ಹಾಗೆ ನನ್ನ ಈ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ತಿಂಡಿ ಜೊತೆ ನಿಮ್ಮ ಬಳಿ ಬರ್ತೀನಿ ನಾನು. ಹಾಗಾಗಿ ನನ್ನ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕಾಗಿ ನಾನು ಕೇಳ್ಕೊಳ್ತೀನಿ.